ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ವಕೀಲರ ಸಂಘದ ವತಿಯಿಂದ ವಕೀಲರ ಸಂರಕ್ಷಣಾ ಕಾಯಿದೆಯನ್ನು ತಿದ್ದುಪಡಿ ಮಾಡುವಂತೆ ಒತ್ತಾಯಿಸಿ ಪಟ್ಟಣದ ಜೆ.ಎಂ.ಎಫ್.ಸಿ ನ್ಯಾಯಾಲಯದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ವಕೀಲರಾದ ರವಿಕಾಂತ್ ರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವಕೀಲರ ಮೇಲೆ ಹಲ್ಲೆ ಹಾಗೂ ಬೆದರಿಕೆ ಪ್ರಕರಣಗಳು ಹೆಚ್ಚಾಗಿದ್ದು, ಇದರಿಂದಾಗಿ ಇಂದು ನಿರ್ಭಯವಾಗಿ ವಕೀಲರು ತಮ್ಮ ವೃತ್ತಿಯನ್ನು ನಿರ್ವಹಣೆ ಮಾಡಲು ಕಷ್ಟ ಸಾಧ್ಯವಾಗಿದೆ. ವಕೀಲರ ರಕ್ಷಣೆಯ ಬಗ್ಗೆ ಈಗ ಇರುವ ಕಾಯ್ದೆಯು ಅಷ್ಟು ಬಲಿಷ್ಠವಾಗಿಲ್ಲ. ಇದರಿಂದ ರಕ್ಷಣೆ ಪಡೆಯಲು ಸಾಧ್ಯವಿಲ್ಲವಾಗಿದ್ದು, ಆದ ಕಾರಣ ರಾಜ್ಯ ಸರ್ಕಾರ ವಕೀಲರ ಮೇಲೆ ಹಲ್ಲೆಯ ಪ್ರಕರಣಗಳು ನಡೆದಾಗ ಅವರ ರಕ್ಷಣೆಗೆ ಬಲಿಷ್ಠವಾದ ಕಾಯ್ದೆಯನ್ನು ಜಾರಿಗೆ ತರಬೇಕಾಗಿದೆ. ಅದರಲ್ಲೂ ಹಲ್ಲೆ ಮಾಡಿದರೆ ಜಾಮೀನು ರಹಿತ ಕಾಯ್ದೆಯನ್ನು ಜಾರಿಗೊಳಿಸಬೇಕು ಎಂದು ವಕೀಲರ ಸಂಘದವರು ಒತ್ತಾಯಿಸಿದರು. ಇನ್ನು ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ಮಾಜಿ ಅಧ್ಯಕ್ಷರಾದ ರವಿಕಾಂತ್, ಉಪಾಧ್ಯಕ್ಷರಾದ ಸತ್ಯನಾರಾಯಣ, ವಕೀಲರಾದ ಡಿಸಿ ಪುಟ್ಟಸ್ವಾಮಿ, ಶಾಂತಮಲ್ಲಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಪ್ರಕರಣಗಳನ್ನ ನಡೆಸ್ತಾರೆ. ಹಾಗಾಗಿ ಆ ರೀತಿ ನಡೆಸತಕ್ಕಂಥ ವಕೀಲರಿಗೆ ಅವ್ರಿಗೆ ರಕ್ಷಣೆ ಇಲ್ಲದೆ ಇದ್ರೆ, ಯಾಕೆಂದರೆ ಅವರು ತಮ್ಮ ವೃತ್ತಿ ಧರ್ಮದಲ್ಲಿ ಇರುವಾಗ ಅವ್ರಿಗೆ ಯಾವುದೇ ಅಡ್ರ ಅಡು ತೊಡರುಗಳಾದಂಥ ಸಂದರ್ಭದಲ್ಲಿ ಅವರಿಗೆ ಸಾಮಾಜಿಕವಾಗಿ ಅವರ ರಕ್ಷಣೆ ಇಲ್ಲದಿದ್ದಾಗ ಅವ್ರಿಗೆ ಮಾನಸಿಕವಾಗಿ ಸ್ಥೈರ್ಯ ಕುಂದುತ್ತೆ. ಈ ಕಾರಣಕ್ಕಾಗಿ ವಕೀಲರ ರಕ್ಷಣೆ ಕಾಯ್ದೆ ಬೇಕಾಗುತ್ತೆ. ಮತ್ತು ಒಂದು ಕಾಯ್ದೆ ಇದ್ದರೆ ಸಾಲದು, ಕಾಯ್ದೆ ಪರಿಣಾಮಕಾರಿಯಾಗಿರಬೇಕು ಮತ್ತು ಅದು ಸಮಾಜಕ್ಕೆ ಗೊತ್ತಾಗುವ ಹಾಗಿರಬೇಕು. ಸುಮ್ಮನೆ ಹಲ್ಲಿಲ್ದ ಹಾವು ಥರ ಅಥವಾ ಅದಕ್ಕೆ ದುರ್ಬಲ ಕಾಯ್ದೆಗಳಾದರೆ ಏನೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಈ ವಕೀಲರ ಸಂರಕ್ಷಣಾ ಕಾಯ್ದೆ, ಯಾಕೆಂದರೆ ಇದು ವೃತ್ತಿ ಧರ್ಮಕ್ಕೆ ಸಂಬಂಧಪಟ್ಟಂಥ ಹೊರಗಡೆಗೆ ಅವರು ನಾವು ಯಾಕೆಂದರೆ ಸಮಾಜನ ಕಾಪಾಡುವಂಥ ಕರ್ತವ್ಯದಲ್ಲಿ ಇರ್ತಾ ಇರೋದ್ರಿಂದ ಮತ್ತು ನ್ಯಾಯ ಸಂರಕ್ಷಣೆಗೆ ನಾವು ಹೋರಾಡ್ತಾ ಇರೋದ್ರಿಂದ, ಶ್ರೀ ಸಾಮಾನ್ಯನ ಹಕ್ಕುಗಳಿಗೆ ನಾವು ಹೋರಾಡ್ತಾ ಇರೋದ್ರಿಂದ, ನಾವು ಹಕ್ಕು ಮಾಡುವಾಗಂಥ ಸಂದರ್ಭದಲ್ಲಿ ನಮಗಾಗುವಂಥ ಯಾವುದೇ ಅಡೆತಡೆಗಳಿಗೆ ಧಕ್ಕೆ ಆಗಬಾರ್ದು ಅನ್ನುವ ಸದುದ್ದೇಶದಿಂದ ಈ ಕಾಯ್ದೆಗಳು ಕಠಿಣವಾದ ಕಾನೂನಾಗಿರಬೇಕು ಮತ್ತು ಇದು ವಿಶೇಷ ಕಾಯ್ದೆ ಆಗಬೇಕು. ಸ್ಪೆಷಲ್ ಎನಾಕ್ಟ್ಮೆಂಟ್ ಅಂತ ಏನು ಹೇಳ್ತೀವಿ ಆ ರೀತಿ ವಿಶೇಷ ಕಾಯ್ದೆ ಆಗಬೇಕು. ಇದರಲ್ಲಿ ಯಾವುದೇ ದೌರ್ಜನ್ಯ ಆಗಲಿ, ಯಾವುದೇ ತೊಂದರೆಗೆ ಒಳಗಾದಂಥ ವ್ಯಕ್ತಿಗಳಿಗೆ ವಿಶೇಷ ನ್ಯಾಯಾಲಯದ ಮೂಲಕ ಅದನ್ನು ನಡೆಸೋ ಹಾಗಾಗಬೇಕು. ಮತ್ತು ಎರಡನೇದಾಗಿ ಪನಿಷ್ಮೆಂಟ್ ಕ್ಲಾಸ್ ಏನಿದೆ, ಈ ಕೊಟ್ಟಿರ್ತಕ್ಕಂಥ ಆರು ತಿಂಗಳಿಂದ ಉದ್ದೇಶಿತ ಮಾಡಿರ್ತಕ್ಕಂಥ ಆರು ತಿಂಗಳಿಂದ ಮೂರು ವರ್ಷದೊಳಗೆ ಅನ್ನೋದು ಏನೇನೂ ಸಾಲೋದಿಲ್ಲ. ಯಾಕೆಂದರೆ ಕನಿಷ್ಠ ಏಳು ವರ್ಷ ಶಿಕ್ಷೆ ಇರುವಂಥ ಕಾಯ್ದೆ ಆಗಬೇಕು. ಮತ್ತು ಆ ವೈಕಿ ವಕೀಲರ ಮೇಲೆ ನಡೆ ನಡೆಯುವಂಥ ದೌರ್ಜನ್ಯನ ನಾ ಜಾಮೀನು ರಹಿತ ಅಪರಾಧ ಅಂತಲೂ ಕೂಡವೇ ಡಿಕ್ಲೇರ್ ಮಾಡಬೇಕು, ಡಿಕ್ಲೇರ್ ಆಗುವಂಥ ಸ್ಥಿತಿನಲ್ಲಿ ಅದು ಕಾಯ್ದೆ ಆಗಬೇಕು. ಹಾಗಿದ್ದಾಗ ಮಾತ್ರವೇ, ಯಾಕೆಂದರೆ ಯಾವ ಒಬ್ಬ ವಾಸ್ತವ ಒಬ್ಬ ಯಾವುದೇ ವಕೀಲ ಧೈರ್ಯವಾಗಿ ತನ್ನ ಪ್ರಕರಣಗಳನ್ನ ಯಾವುದೇ ಇದಿಲ್ಲದೆ ಏನು ಭಯವಿಲ್ಲದೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಮುಖ್ಯವಾಗಿ ಎಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿರ್ತಕ್ಕಂಥ ಪರ್ಟಿಕ್ಯುಲರ್, ಯಾಕೆಂತಂದರೆ ಸಮಾಜದಲ್ಲಿ ಶಕ್ತಿ ಇರೋರನ್ನು ನಡೆಸ್ಕೊಂಡು ಹೋಗೋದಲ್ಲ, ಒಬ್ಬ ದುರ್ಬಲ ವ್ಯಕ್ತಿ ಪರ ನಿಂತಾಗ ಆ ವಕೀಲನಿಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ಭಾಳಷ್ಟು ನಾವು ಅಬ್ಸರ್ವ್ ಮಾಡಿದ್ದೀವಿ. ಒಬ್ಬ ಆರ್ಥಿಕವಾಗಿ ದುರ್ಬಲ ವ್ಯಕ್ತಿ ಇರ್ಬೋದು, ಒಬ್ಬ ಶೋಷಿತ ವರ್ಗ ಇರ್ಬೋದು, ಒಬ್ಬ ರೈತಾಪಿ ವರ್ಗ ಇರ್ಬೋದು, ಅಥವಾ ಕಾರ್ಮಿಕ ವರ್ಗ ಇರ್ಬೋದು, ಅಂಥ ಕಡೆ ಅವ್ರ ಪರವಾಗಿ ನಾವು ಧ್ವನಿ ಎದ್ದಾಗ ವೈಯಕ್ತಿಕವಾಗಿ ಆ ವಕೀಲರಿಗೆ ವಕೀಲರಿಗೆ ಬೆದರಿಕೆ ಒಡ್ಡುವಂಥ ಪರಿಸ್ಥಿತಿನ ಇವತ್ತು ನಾವೆಲ್ಲ ಅಬ್ಸರ್ವ್ ಮಾಡ್ತಿದ್ದೀವಿ. ಯಾರು ಆರ್ಥಿಕವಾಗಿ ಅಥವಾ ಹಣಬಲ ಉಳ್ಳವರಾಗಿರ್ತಾರೆ ಅವರು ಈವನ್ ಕೌನ್ಸಿಲ್ಗೂ ಕೂಡ ಒತ್ತಡ ಮಾಡಿ ಪ್ರಕರಣದಿಂದ ಹೊರಗಡೆ ಹೋಗ್ಲಿಕ್ಕೋ ಅಥವಾ ಅವರಿಂದ ಕೈ ಬಿಡಲಿಕ್ಕೋ ಮಾಡುವಂಥ ಒತ್ತಡಗಳನ್ನು ಕೂಡ ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ. ಇಂಥ ಸಂದರ್ಭ ಬಂದಾಗ ಆಗುವಂಥ ಘಟನೆಗಳಿಗೆ ಪ್ರತ್ಯೇಕವಾಗಿ, ಪರೋಕ್ಷವಾಗಿ, ನೇರವಾಗಿ ಬಲಿಯಾಗಬೇಕಾಗಿರೋ ಬಲಿಯಾಗೋಕ್ಕೆ ಸಿದ್ಧವಾಗೋನು ವಕೀಲನಾಗ್ತಾನೆ. ಹಾಗಾಗಿ ಅವನಿಗೆ ರಕ್ಷಣೆ ಇಲ್ಲದಿದ್ರೆ ಅವನು ಯಾವ ಯಾವ ಎಷ್ಟರ ಮಟ್ಟಿಗೆ ಅವನು ಧೈರ್ಯವಾಗಿ ಅವನು ಕಾರ್ಯ ಕಾರ್ಯನ ಉತ್ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಲ್ಲ. ಈ ವಿಚಾರದಲ್ಲಿ ನಮಗೆ ಈ ಕ ಈ ಈ ಹೋರಾಟ ಭಾಳಷ್ಟು ದಿನದಿಂದ ಆಗ್ತಾ ಇದೆ. ಈಗೇನೋ ಒಂದು ಹಂತದಲ್ಲಿ ಒಂದು ಸಣ್ಣ ಹೆಜ್ಜೆ ಅಂತ ಏನೋ ವಿಧಾನ ಸಭೆಯಲ್ಲಿ ಮಂಡನೆ ಸ್ವರೂಪ ಸ್ಥಿತಿಗೆ ಬರ್ತಾ ಇದೆ. ಬಟ್ ಅದು ಮಂಡನೆ ಸ್ವರೂಪ ಬರುವಾಗಲೇ ಅದು ಪರಿಣಾಮಕಾರಿಯಾಗಿದ್ದಾಗ ಅದು ಹೆಚ್ಚಿನ ಎಲ್ಲ ವಕೀಲರ ಹಿತರಕ್ಷಣೆಗೆ ಕಾಪಾಡುತ್ತೆ. ತನ್ಮೂಲಕ ಈ ಸ್ವಾಸ್ಥ್ಯ ಸಮಾಜಕ್ಕೆ ಅದು ಉತ್ತಮವಾದ ಭರವಸೆ ಆಗುತ್ತೆ ಅಂತ ಹೇಳ್ತಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲಾಗಿ ನಿಂತಂಥ ರೈತ ಸಂಘದವರು, ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ತಾಲೂಕು ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಯಾಕೆಂತಂದರೆ ಅವ್ರಿಗೆ ಗೊತ್ತು, ಅವರು ರೈತರ ಇಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ವಕೀಲರು ಎಲ್ಲರೂ ಕೂಡ ರೈತರ ಮಕ್ಕಳೇ ಆಗಿರ್ತಾರೆ. ಹಾಗಾಗಿ ಅವರು ಆ ಇದನ್ನು ಮನಗಂಡು ಅವರು ಸ್ವಪ್ರೇರಣೆಯಿಂದ ನಮಗೆ ಬೆಂಬಲ ಸೂಚಿಸಿರೋದು ತುಂಬ ಶ್ಲಾಘನೀಯ. ಹಾಗೂ ಇದಕ್ಕೋಸ್ಕರ ನಾವು ನಮ್ಮ ಸಂಘದ ವತಿಯಿಂದ ರೈತ ಮುಖಂಡರುಗಳಿಗೆ ನಾನು ಆಭಾರಿಯಾಗಿರ್ತೇನೆ. ಹಾಗೂ ನನ್ನ ಪತ್ರಿಕಾ ಮಾಧ್ಯಮ ಮಾಧ್ಯಮದವರು ಕೂಡ ಎಲ್ಲವೇ ಹಾಜರಾಗಿದ್ದೀರಿ. ದಯಮಾಡಿ, ಯಾಕೆಂತಂದರೆ ನೀವುಗಳು ಸಮ ನಾಲ್ಕನೇ ಪ್ರಜಾಪ್ರಭುತ್ವದ ಅಂಗವಾಗಿ ಏಕೆ ಪ್ರತಿಯೊಂದು ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಂಥ ಪವಿತ್ರವಾದ ಕೆಲಸನ ತಾವು ಮಾಡ್ತಾ ಇದ್ದೀರಿ. ಈ ನಿಟ್ಟಿನಲ್ಲಿ ಎಲ್ಲಿ ನಿಜವಾದ ಹಿತ ಸ್ವಾಸ್ಥ್ಯ ಕಾಪಾಡೋ ದೃಷ್ಟಿಯಿಂದ ಈ ಸ ವಕೀಲರ ಸಂರಕ್ಷಣಾ ಕಾಯ್ದೆಗೆ ಅಟ್ಲೀಸ್ಟ್ ನಿಮ್ಮ ಮೂಲಕ ಸರ್ಕಾರದ ಗಮನಕ್ಕೆ ಹೋಗಲಿ, ಕಾಯ್ದೆ ಕಾಯ್ದೆನ ಅನುಷ್ಠಾನಕ್ಕೆ ಪರಿಣಾಮಕಾರಿಯಾಗಿ ಸರ್ಕಾರದ ಮಟ್ಟಕ್ಕೆ ಹೋಗಲಿ ಅನ್ನೋದಕ್ಕೆ.